ಪ್ರಪ್ರಥಮದಲ್ಲಿ ಬಂದು
ಹಾ ಹಾ.
ಈ ಡೊಳ್ಳ ಇಲ್ಲೆಲ್ಲ ಮತ್ತ ಇವು ಪ್ರಾಣಿಗಳದೇವು ಕಂಬಳಿ, ಮತ್ತು ಇವು ಡೊಳ್ಳಿಗೆ ತಗಲ್ ಪ್ರಾಣಿಗಳದೇವು, ಮತ್ತ ಅವೆಲ್ಲ ಇಟ್ಟು ಹಾಡ್ತೀವಂದ್ರ ಮತ್ತ ಪ್ರಾಣಿಗಳೇ ಶ್ರೇಷ್ಠ.
ಹ್ಮ್ ಹ್ಮ್. ಹೌದು ಹೌದು ಹೇಳ್ತಾರ. ಹಾ.
ಪ್ರಾಣಿ ಏನ್ ಮನುಷ್ಯ ಸಾಕ್ಯಾದೋ, ಏನ್ ಮನುಷ್ಯಾಗ ಪ್ರಾಣಿ ಸಾಕ್ಯಾದೋ, ಇದು ವಿಷಯ ಹೇಳ್ಬೇಕು. 50 ರೂಪಾಯಿ ಸ್ವೀಕರಿಸ್ಬೇಕು.
ಹೌದು ಹೌದು.
ಹೇಳೋದ್ರಿ.
ಹಾ.
ಪ್ರಾಣಿ.
ಅದೇ ರೀತಿ ಪ್ರಾಣಿ ಎಲ್ಲ ತೊಗಲಾದ ಇದು ನಮಗಿಂತ ಶ್ರೇಷ್ಠ ಅಂತ ಹೇಳಿದ್ರು.
ಹೌದು ಹೌದು.
ಮತ್ತೆ ಇಲ್ಲಿ ನಿಮಗೆ ಹೇಳೋದಲ್ಲ,
ಏನ್ ಹೇಳುದ್ರಿಪ್ಪ?
ಪ್ರಾಣಿ ಜನ್ಮನೇ ಶ್ರೇಷ್ಠ ಇತ್ತಂದ್ರ ತೊಗಲು ಅವ್ರ ಹಾಡ್ಲಾಕು ಅವಕ್ಕೆ ಹಚ್ಚಬೇಕಾಗಿತ್ತು.
ಹಾ ಹಾ, ನೀವ್ಯಾಕೆ ಹಾಡ್ತೀರಿ, ನೀವ್ಯಾಕೆ ಬಾರಿಸ್ತೀರಿ ಅಂತ.
ಇದಕ್ಕ ಜ್ಞಾನಿ ಅಲ್ಲಾಕ ಬರುವುದಿಲ್ಲ, ಇದಕ್ಕ ಜ್ಞಾನ ಅಲ್ಲಾಕ ಬರುವುದಿಲ್ಲ.
ಹೌದು ಹೌದು, ಬರುದ್ರಿಪ್ಪ.
ಅದಕ್ಕ ಮಹಾತ್ಮರು ಒಂದು ಮಾತು ಹಿಂಗೆ ಹೇಳ್ತಾರ,
ಏನ್ ಹೇಳ್ತಾರೆ?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ, ಗೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ,
ಹಾ ಹಾ. ಹೌದು ಹೌದ್ರಿಪ್ಪ.
ಸುಳ್ಳು ಮಾತಾಡಿದ್ದಲ್ಲಿ ಸತ್ಯ ಉಂಟೆ, ಕಳ್ಳರು ಸುಳದಾಡುವ ದಾರಿಯಲ್ಲಿ ಸಂಪಾದನೆ ಉಂಟೆ, ಗೊಳ್ಳು ತೂರಿ ಕೈ ಹೊತ್ತಾದಂತೆ ರಾಮನಾಥ ರಾಮನಾಥ ಅಂತ ಹೇಳಿ ಹೇಳ್ತಾರೆ.
ಹಾ. ಹೌದು ಹೌದು. ಇದೇ ಯಾಕೆ ಹೇಳಿದ್ರಿಪ್ಪ?
ಯಾಕಪ್ಪ ಅಂದ್ರ ಎಳ್ಳಿರ್ಲಾರ ಗಾಣಿನೊಳಗೆ ಎಷ್ಟು ಹೊಡೆದ್ರೆ ಅಲ್ಲಿ ಎಣ್ಣೆ ಬಿದ್ದಿತ್ತೆ.
ಹಾ. ಅದ್ಯಾಂಗ ಬರ್ತದ್ರಿ?
ಈ ರಸ್ತಾಲೆ ಎಷ್ಟೋ ಮಂದಿ ತುಡುಗ್ರಾರ, ಆ ರಸ್ತಾದೊಳಗೆ ನಮ್ಮ ಗಳಿಕೆ ದಕ್ಕಿದ್ದಾನು.
ಹಾ ಹಾ. ಏ ಎಲ್ಲ ತುಡುಗ್ ಮಾಡಿ ಐತಾರ.
ಎಲ್ಲ ಎಳ್ಳಿಲ್ಲದ ಗಾಣಿನಲ್ಲಿ ಗೊಳ್ಳು ಕುಟ್ಟಿದಂತೇನೆ ಆದ ನಮ್ಮ ದಗದ.
ಹೌದು ಹೌದು, ಬರೇ.
ಅದಕ್ಕ
ಹಾ ಹಾ.
ಅದು ಆಗಬಾರ್ದು.
ಹೌದ್ರಿಪ್ಪ.
ಇನ್ನೊಂದು ಮಾತಿ ಕಡೆಲ್ಲ ಹೈನಾಳ ಬಲ್ಲಿ ಏನೋ ನಾಯಿಲೆ ಶಾಸ್ತ್ರ ಓದಿಸ್ಯಾರ ಅಂತ ಹೇಳಿ ನಾಯಿ ಶ್ರೇಷ್ಠ ಅಂತ ಹಿಂಗಂದ್ರು.
ಹಾ ಹಾ.
ನೀವು ಮನುಷ್ಯರ ಮತ್ತ ನೀವು ಓದ್ಬೇಕಾಗಿತ್ತು ಶ್ರೇಷ್ಠ ಇದ್ರ ಅಂದ್ರ.
ಹಾ ಹಾ.
ಈ ವಿಷಯ ಇದಕ್ಕೆ ಅಲ್ಲಾಕ ಬರುವುದಿಲ್ಲ.
ಹೌದು, ಜ್ಞಾನ ಅನ್ನಕ್ ಬರಲ್ಲ ಇದಕ್ಕ.
ಮನುಷ್ಯಗ ಕೀಳು ಮಾಡಬೇಕು, ನಾಯಿಗೆ ಶ್ರೇಷ್ಠ ಪ್ರಾಣಿಗೆ ಶ್ರೇಷ್ಠ ಮಾಡ್ಬೇಕಂದ್ರ ಅಲ್ಲಿ ಮನುಷ್ಯಂದ ಯಾವುದೇ ತರದ ಕೆಲಸ ಆಗಿರಬಾರ್ದು.
ಕೆಲಸ ಆಗಿರ್ಬಾರ್ದು.
ಅಂತ ವಿಷಯ ಪ್ರಾಣಿಗೆ ಹೇಳ.
ಹೌದು ಹೌದು ಹೌದು.
ನಾಯಿ ವೇದಶಾಸ್ತ್ರ ಓದ್ಯಾದಂದ್ರ ವೇದಶಾಸ್ತ್ರ ಇದು ಮನುಷ್ಯರು ಬರ್ದಾರೋ ಏನ್ ಯಾವಾದರೆ ಪ್ರಾಣಿ ಬರ್ದಾರೋ?
ಏನ? ಹೌದು ಹೌದು ಹೌದು.
ವಿಷಯದೊಳಗ ಜ್ಞಾನದೊಳಗ ವಿಷಯ ಬಿಡುಗಡೆ ಆಗ್ಬೇಕು. ಎಳಿ ಹಚ್ಚಿ ಬರ್ಲತ್ತಾವ್ರಿ ಮಾಸ್ತರ್ ಅವ್ರ, ಹಿಂಗ ನಿಮ್ಮ ಎಳಿ ಹಚ್ಚಿ ಬರ್ಬೇಕಾಗಿತ್ತು.
ಹಾ ಹಾ. ಬರ್ಲ.
ಅದಕ್ಕ ಬಂಧುಗಳಲ್ಲಿ ಇದಕ್ಕೆ ಪ್ರತಿ ಉತ್ತರ ಕೊಟ್ಟುಕೊಂಡು ಹೋಗಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ಹಿಂಗ
ಏನ್ ಹೇಳಿದ್ರ?
ಮಂಗನಿಂದ ಮಾನವಂತರು ಆಯ್ತು.
ಆಯ್ತು.
ಯಾಕಂದ್ರೆ ಅದು ಹುಲಿ ಹಾಲ ಎಲ್ಲ ಕೂಡ್ತು, ಅದು ಹೇಳಿದೆವು ನಾವು.
ಹೌದು ಹೌದ್ರಿಪ್ಪ.
ಮಂಗ ಮೊದಲಿದ್ದಂದ್ರ ಮಾನವ ನಂತರ, ಮಾನವ ಮಂಗ ಮೊದಲ ಅಂತೇಳಿ ಅವನಿಗೆ ಶ್ರೇಷ್ಠ ಅಂದ್ರೆ ಹುಲಿ ಹಾಲು ತರೋಕ್ಕಿಂತ ಮೊದಲ ಆ ಹುಲಿ ವೇಷ ಅದಾರಿ ಹೆಣ್ಮಗಳಿಗೂ, ಮತ್ತ ಅದು ವಿಷಯ ನಿಮಗ್ ತೆಪ್ಪು.
ಹೌದು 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 ಹೌದು
ಇದು ನೀವು ಅಂಬುದೇ ಕರೆಯಾದ ವಿಷಯ ನೀವು ಮಾತಾಡಬಾರ್ದು.
ಹೌದು.
ಹೌದಲ್ಲ?
ಹೌದು.
ಇನ್ನ ವಿಷಯ ಮಾತಾಡ್ತಾ ಮಾತಾಡ್ತೆ
ಏನ್ರಿಪ್ಪ? ಏನ್ ಹೇಳಿದ್ರಿ?
ಒಂದು ವಿಷಯ ಕೇಳಿದ್ರು.
ಏನ್ರಿ?
ಅಮೋಘ ಸಿದ್ಧ ಮೊಟ್ಟ ಮೊದಲ ಎಲ್ಲಿ ಇಳದ ಮತ್ತು ಅವನಿಗೆ ಖೂನ್ ಯಾರು ಮಾಡಿಕೊಂಡ್ರು?
ಹಾ ಹಾ. ಎಲ್ಲಿ ಇಳ್ದಾನ? ಹೌದು ಹೌದು, ಹೇಳಿ, ಶಿಸ್ತಾಗಿ ಹೇಳ್ರಿ.
ಭಗವಂತ ಭಕ್ತರ ಪರಿಪಾಲನಾ ಶಿಷ್ಟರಿಗೆ ನೋಡ್ಲಾಕ ಭಗವಂತ ಕೈಲಾಸದಿಂದ ಧರಣಿಗೆ ಇಳಿಸ್ಲಾಕ.
ಹೌದ್. ಹೌದು ಹೌದು.
ಅವಾಗಪ್ಪ ನನ್ನ ಸಂಗಟ ನೀನೇ ಬಾ ಅಂತೇಳಿ ಗುರು ಸೋಮಲಿಂಗಗ ಹಿಂದೆ ತಗೊಂಡು ಬಂದ.
ಹೌದು ಹೌದು.
ಹೌದಲ್ಲ?
ಹೌದು.
ಅವಾಗ ಪರ್ವತ ರಾಜ ಹೇಳಿದ್ದ ಅಮೋಘ ಸಿದ್ಧ ಬರವನ ಅಂತ ಹೇಳಿ.
ಹೌದು ಹೌದು ಹೌದು.
ಅಮೋಘ ಸಿದ್ಧನ ಹಾದಿ ನೋಡ್ತಿದ್ದ ಪರ್ವತ ರಾಜ ಪ್ರಪ್ರಥಮದಲ್ಲಿ ಮಂದಾರಗಿರಿಯ ಪರ್ವತದೊಳಗ ಯೋಗಿನಾದ ಅಮೋಘ ಸಿದ್ಧ ಇಳ್ದಾನ.
ಹೌದು.
ಅದೇ ಪರ್ವತ ರಾಜ ಮೊದಲು ಭೇಟಿಯಾಗ್ಯಾನ. ಮುಂದೆ ಅಲ್ಲಿಂದ ಸಿರಿಸಲಕ್ಕೆ ಹೋಗಿ ಕಮರಿ ಮಠ ಮಾಡುದು, ಪಾಂಡವರ ಯಜ್ಞಕ್ಕೆ ಹೋಗಿ ಪಾಂಡವರ ಒಡಿ ಅನ್ಸ್ಕೊಂಡ.
ಹೌದು ಹೌದು.
ಇದೆಲ್ಲ ಮುಂದಾದಂತ ಕಥೆ ಸರ.
ಹೌದು.
ನಮ್ಮ ಹಿರಿಯರು ನಮಗೆ ಹೇಳಿದಂತ ಪ್ರಕಾರ, ಒಂದು ಪುಸ್ತಕ ಲೇಖದ ಪ್ರಕಾರ ಅಮೋಘ ಸಿದ್ಧನ ಮಹಿಮಾ ಒಳಗ ಹಿಂಗ ನೋಡ್ಲಾಕ ಸಿಗ್ತದ.
ಹೌದು. ಹೌದು. ಸಿಗ್ತ.
ಇದ್ರ ಬಿಟ್ಟು ಇದ್ರ ವ್ಯತಿರಿಕ್ತ ನಿಮ್ಮಲ್ಲಿ ಏನಾರ ಇತ್ತಪ್ಪ ಅಂದ್ರ ಹೇಳ್ರಿ. ಯಾಕಪ್ಪ ಅಂದ್ರ ಒಂದು ಊರಾದಂದ್ರ ಅದಕ್ಕ 108 ರಸ್ತಾ ಇರುವುದು.
ಹೌದು ಹೌದು, ಹಾದಿರು.
ರಸ್ತಾ ಇದ್ದ ಊರೇ ನೀವು ಕೇಳ್ತಿರ್ತೀರಿ.
ಹೌದು ಹೌದು.
ಇದು ಹಾಡಿಕೆ ಅವ್ರ ತೆಗೆದೇ ಹಿಂಗೆ ಅದ. ಒಂದು ಸ್ಟೇಟ್ ವೇ, ಒಂದು ಹೈವೇ, ಒಂದು ವಿಲೇಜ್ ವೇ, ಇನ್ನು ಓಣ್ಯಾನ್ ವೇ, ಇವು 108 ಹಾದಿ ಅವು.
ಹೌದು ಹೌದು.
ನೀವು ಯಾವ ಹಾದಿಲೆ ಕೇಳಿರಿ ಅದು ನಿಮಗೂ ಗೊತ್ತಾ. ನಮಗ ಅಮೋಘ ಸಿದ್ಧನ ಲೀಲಾ ಗೊತ್ತಿದ್ದ ಪ್ರಕಾರ ಇಷ್ಟು ಹೇಳಿದೆವು.
ಹೌದು.
ಇನ್ನು
ಏನಾಯ್ತ್ರಿಪ್ಪ?
ಸತ್ಯ ಧರ್ಮರು ಇವರಲ್ಲಿ ಒಂದು ಕಟ್ಟಿ ಅಜರಾಮರು ಉಳಿದಾದತ್ತ.
ಹಾ ಹಾ. ಹಾ ಹಾ.
ನಿಮ್ಮಲ್ಲಿ ಇನ್ನು ಮಾನವರು ಯಾರ್ರೆ ಮಾಡ್ಯಾರೇನೋ?
ಹೌದು ಹೌದು.
ಸತ್ಯ ಧರ್ಮರು ಸತ್ಯದಿಂದ ದುರ್ದಾರ್ತರು ಜಗತ್ತಿನೊಳಗ ಒಂದು ಊರಿ ಒಳಗ ಧರ್ಮ ಕಟ್ಟ್ಯಾದ ಪುಣ್ಯಾತ್ಮರು.
ಹೌದು ಹೌದು.
ಇದು ಮಾನವರು ಮಾಡಿದಂತ ಲೀಲಾದ, ಇದು ಮಾನವರು ಮಾಡಿದಂತ ಲೀಲಾದ.
ಹೌದು. ಹೌದು ಹೌದು.
ಅಲ್ಲಿ ಉಮ್ರಾಜ್ ಒಳಗ ಅವರಿಗೆ ಗೂಳಿಯವ್ರ ಅಂತ ಹೇಳಿದ್ರಿ.
ಹಾ ಹಾ.
ಹೆಸರು ಏನದ ಅನ್ನೋದು ಮಹತ್ವವಿಲ್ಲ, ಆ ರೂಪ ಏನದ ಅದು ಮಹತ್ವದ, ಅದು ಮಹತ್ವದ.
ಅದನ್ನು ತಿಳ್ಕೋಬೇಕು. ಹೌದು.
ಹೌದಲ್ಲ?
ಹೌದು.
ಕತ್ತಿ ಬಾಯ ಒಳಗ ಪರಮಾತ್ಮನ ಕಂಡು ಏಕನಾಥ, ಆದ್ರ ಒಳಗ ಪರಮಾತ್ಮ ಕಂಡಿದಪ್ಪ, ರೂಪ ಕತ್ತಿದ ಕಾಣಿಸ್ಲತ್ತದಲ್ಲ.
ಹೌದು ಹೌದು.
ಹಂಗ ವಿಷಯ ಬಿಡುಗಡೆ ಮಾಡ್ಬೇಕಾದ್ರ ಇಂಥ ವಿಷಯ ಅದಕ್ಕೆ ಇರ್ಲಿ.
ಹಾ. ಹಾ.
ಬಹಳ ಒಳ್ಳೆ ರೀತಿಯಿಂದ ಇವತ್ತು ನಮ್ಮ ಸರಜೋಡಿಯಾಗಿ ವಿಷಯ ನಡೆಸುವುದು.
ಹೌದು.
ಬಹಳ ಮಾತಾಡಿದ್ದೇವೆ, ಗೋಚಾಗುವುದಿಲ್ಲ. ಅದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಈ ಸಂಘದ ವತಿಯಿಂದ ಆ ಕಲ್ಮೇಶ್ ಮಾಸ್ತರ್ ಅವರಿಗೆ ವಂದನೆಗಳನ್ನು ಹೇಳಿ ಅವ್ರು ಹೇಳಿದಂತ ಪ್ರಶ್ನೆಗೆ ಉತ್ತರ ಬಿಡುಗಡೆಗಳು.
ಹೇಳಿ. ಹೌದು.
ನಾವು ಜಕರಾಯ ಬರದೇವ್ರನ್ನ ಕೂಲಿ ಮಾಡ್ಕೊಂಡ, ಬೀರ್ ದೇವರೊಳಗ ಮಾಳಿಗರ ಯಾಕೆ ಮಾಡ್ಕೊಂಡು ಇದೊಂದು ಪ್ರಶ್ನೆ ಮಾಡಿದ್ರೆ ಮರ್ತಾರ ಕಾಣಿಸ್ತದ.
ಅವ್ರು ಬಿಟ್ರಲ್ಲ ಮಾತ್ನಾಗ.
ಅದಕ್ಕೆ ಇರ್ಲಿ, ನಮಗ ಗೊತ್ತಿದ್ದಟ್ಟು ಅವ್ರ ವಿಷಯ ಮುರಿದ ಪ್ರಕಾರ ನಾವೆಲ್ಲ ಹಿಂಗೆ ಹೇಳಿದೆವು.
ಹಾ. ಹೌದ್. ಹೌದು ಹೌದು.
ಇನ್ನ ಅದಕ್ಕ ಈ ಹುಟ್ಟಿಗೆ ಹುಡುಗ ಏನಾರು ತಿಳಿದು ತಿಳಿಲಾರ್ದೆ ಮುಂಜಾನೆ ಹಿಡಿದು ಇಲ್ಲಿವರೆಗೆ ಏನಾರು ತಪ್ಪು ಮಾಡಿದಂದ್ರ ತಪ್ಪನ್ನು ಬದಿಗೊತ್ತಿ ಒಪ್ಪನ್ನು ಸ್ವೀಕಾರ ಮಾಡಿ ನನಗೆ ಕ್ಷಮ ಮಾಡಬೇಕಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ದೇವರಲ್ಲಿ ವಿನಂತಿ ಮಾಡಿ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಂತರು ಪಾಳ್ಯಂತರು ಹೋಗಲ್ಲ.
ಹೌದ್. ಹೌದು ಹೌದು. ಹೌದ್. ಹೌದ್.
ಬಂದವರು
ಆರ್ತಿ.
ಯಥಾ ಪ್ರಕಾರ ಅವ್ರು ಬಂದು ಇದು ಮಂಗಳಾರತಿ ಮಾಡ್ಬೇಕಂತ ಹೇಳಿ ಕಮಿಟಿ ವತಿಯಿಂದ ವಿನಂತಿ ಅದ. ನಾವು ಖ್ಯಾಲಿ ಆಡ್ತೇವೆ, ಅವ್ರು ಮಂಗಳಾರತಿ ಮಾಡ್ಬೇಕು, ಮುಂದೆ ದೇವ್ರ ಭೇಟಿ ಚಾಲು ಆಗ್ತಾವ ಅಂತ ಮಾತನ್ನ ಹೇಳಿ.
ಹೌದು. ಹೌದು.